ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಇವಾಗ ಏನಪ್ಪ ಅಂತಂದ್ರೆ ಒಂದು ಶುಂಠಿ ಬೆಳೆಗೆ ಒಂದು ಕೊಳೆ ರೋಗ ಮತ್ತು ಚುಕ್ಕಿ ರೋಗ ಮತ್ತು ಬೆಂಕಿ ರೋಗ, ಈ ಥರ ಒಂದು ರೋಗಗಳು ಬಂದಾಗ ಯಾವುದೆಲ್ಲ ಒಂದು ಔಷಧನ ಸಿಂಪಡಣೆ ಮಾಡ್ಬೇಕಂತೇಳಿ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಈಗೇನಪ್ಪ ಅಂತಂದ್ರೆ ನಮ್ಗೆ ಸುಮಾರು ಒಂದಿಷ್ಟು ಕಮೆಂಟ್ ಕಮೆಂಟ್ಗಳು ಬರ್ತಾ ಇರ್ತವೆ. ಏನಪ್ಪ ಅಂತಂದ್ರೆ ಮರಿಗಳು ಹೆಚ್ಚಿಗೆ ಬರೋಕೆ ಏನು ಮಾಡಬೇಕು, ಮತ್ತು ಅದಕ್ಕೆ ಯಾವುದೆಲ್ಲ ಒಂದು ಔಷಧನ ಸಿಂಪಡಣೆ ಮಾಡಬೇಕು, ಮತ್ತು ಯಾವುದೆಲ್ಲ ಒಂದು ಗೊಬ್ಬರ ಹಾಕಬೇಕು, ಮತ್ತು ಈ ಥರ ನಮ್ಮದು ಒಂದು ಕಂದುಗಳು ಅಥವಾ ಒಂದು ಮರಿಗಳು ಕಡಿಮೆ ಬರ್ತಾ ಇದ್ದಾವೆ ಅಂತೇಳಿ ಜನರು ಒಂದು ರೈತರು ಏನಿದಾರಲ್ಲ, ರೈತರು ಒಂದು ಕಮೆಂಟ್ ಮಾಡ್ತಾಯಿದ್ದಾರೆ. ಹೀಗಾಗಿ ಈ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಈ ಒಂದು ಮರಿಗಳು ಹೆಚ್ಚಿಗೆ ಬರೋಕ್ಕೆ ಏನು ಮಾಡಬೇಕು, ಮತ್ತು ಅದು ಕಂದುಗಳು ಹೆಚ್ಚಿಗೆ ಆಗೋಕ್ಕೆ ಏನು ಮಾಡಬೇಕು, ಮತ್ತು ಯಾವ ಟೈಮಲ್ಲಿ ಯಾವ ಗೊಬ್ಬರ ಹಾಕಬೇಕು ಅನ್ನೋದು ಸಂಪೂರ್ಣವಾಗಿ ಒಂದು ತೋರಿಸ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇವಾಗ ಏನಪ್ಪ ಅಂತಂದ್ರೆ ಈಗ ಒಂದು ನಮ್ಮ ಒಂದು ಈ ಕೊಳೆ ರೋಗ ಅಥವಾ ಒಂದು ಬೆಂಕಿ ರೋಗ, ಒಂದು ಚುಕ್ಕಿ ರೋಗ ಈ ಥರ ಒಂದು ಬಂದರೆ ಯಾವುದೆಲ್ಲ ಒಂದು ಔಷಧನ ಸಿಂಪಡಣೆ ಮಾಡೋಕಂತೇಳಿ ಇವಾಗ ತೋರಿಸ್ಕೊಟ್ಟು. ನಮ್ಮ ಒಂದು Krushi Baduku two double four YouTube channel ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಪಕ್ಕದಾಗಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ವಿಡಿಯೋ ಒಂದು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಖಂಡಿತವಾಗಿ ನಿಮ್ಮೊಂದು ಲೈಕು ಮತ್ತೊಬ್ಬರಿಗೆ ಒಂದು ವಿಡಿಯೋ ನೋಡೋರಿಗೆ ಅನುಕೂಲ ಆಕತಿ. ಮತ್ತು ನಿಮ್ಮ ಒಂದು ಅಭಿಪ್ರಾಯ ಏನಾದರೂ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಈಗ ಏನಪ್ಪ ಬನ್ನಿ ಸ್ನೇಹಿತರೆ ಅಂತಂದ್ರೆ ಈಗ ಒಂದು ಪ್ರಸ್ತುತ ಒಂದು ಮಾರ್ಕೆಟಿನ ಶುಂಠಿ ಒಂದು ಬೆಲೆ ಏನೈತಲ್ಲ, ಸ್ವಲ್ಪ ಹೋದ ವರ್ಷದಕ್ಕಿಂತ ಈ ವರ್ಷ ಸ್ವಲ್ಪ ಏರಿಕೆ ಕಂಡೈತಿ. ಅಂತಂದ್ರೆ ಈಗೆಲ್ಲ ಸ್ವಲ್ಪ ಹಳೆ ಶುಂಠಿ ಅಥವಾ ಹೊಸ ಶುಂಠಿಗಳು ಏನೈತಲ್ಲ ಈ ವರ್ಷದಲ್ಲಿ ಸ್ವಲ್ಪ ಮೊದಲ ಬಾರಿಗೆ ಅಂತಂದ್ರೆ ಸ್ವಲ್ಪ ಏರಿಕೆ ಕಂಡೈತಿ. ಮುಂದಿನ ದಿನದಲ್ಲಿ ಸ್ವಲ್ಪ ಇನ್ನೂ ಸ್ವಲ್ಪ ಏರಿಕೆ ಕಾಣಲಿ ಅಂತ ಹೇಳ್ತಾ, ಈಗೇನಪ್ಪ ಅಂತಂದ್ರೆ ಏನೋ ಶುಂಠಿದು ಒಂದು ಮಾರ್ಕೆಟ್ ಏರಿಕೆ ಕಂಡೈತಿ. ಆದರೆ ಈಗಿನ ಒಂದು ವಾತಾವರಣ ಮತ್ತು ಒಂದು ಮಳೆಗಾಲಕ್ಕೆ ಸಹಜವಾಗಿ ಈಗ ಒಂದು ರೋಗಗಳು ಏನಪ್ಪ ಅಂತಂದ್ರೆ ಜಾಸ್ತಿ ಬರ್ತಾ ಇದ್ದಾವೆ. ಯಾವ ಥರ ರೋಗ ಅಂತಂದ್ರೆ ಈಗ ಮಳೆಗಾಲ ಸ್ಟಾರ್ಟ್ ಆಗಿಂದ ಈಗ ಒಂದು ನಾಲ್ಕೈದು ದಿವಸದಿಂದ ಸಿಕ್ಕಾಪಟ್ಟೆ ಮಳೆ ಆಗೋ ಕಾರಣದಿಂದ ಒಂದು ಕೊಳೆ ರೋಗ ಮತ್ತು ಒಂದು ಚುಕ್ಕಿ ರೋಗ ಏನಾಯ್ತಲ್ಲ ಇದು ಸ್ವಲ್ಪ ಹೆಚ್ಚಾಗೋ ಪ್ರಮಾಣ ಕಾಣಿಸ್ತಾ ಇದೆ ಸ್ನೇಹಿತರೆ. ಹೆಚ್ಚಾಗೋದು ಅಂತಂದ್ರೆ ಈ ಒಂದು ವಾತಾವರಣಕ್ಕೆ ಸ್ವಲ್ಪ ಬಿಸಿಲ ಕಾಣದ ಇರೋದ್ರಿಂದ ಈಗ ಸುಮಾರು ಒಂದು ಮೂರು ದಿವಸ ಆಯಿತು, ನಾಲ್ಕು ದಿವಸ ಆಯಿತು, ಒಂದು ಬಿಸಿಲೇ ಕಾಣಿಟ್ಟಿಲ್ಲ. ಹೀಗಾಗಿ ಒಂದು ಕೊಳೆ ರೋಗ ಬರೋ ಚಾನ್ಸು ಜಾಸ್ತಿ ಆಗಿದೆ. ಮತ್ತು ಕೊಳೆ ರೋಗದ ಜೊತೆನೂ ಮತ್ತು ಬೆಂಕಿ ರೋಗ ಮತ್ತು ಒಂದು ಚುಕ್ಕಿ ರೋಗ. ಚುಕ್ಕಿ ರೋಗ ಸ್ವಲ್ಪ ಕಡಿಮೆ ಆಗಿತ್ತು, ಆದರೆ ಈ ಒಂದು ವಾತಾವರಣಕ್ಕೆ ಮತ್ತೆ ಸ್ವಲ್ಪ ಜಾಸ್ತಿ ಆಗೋ ಚಾನ್ಸ್ ಇದೆ. ಯಾಕಂತಂದ್ರೆ ಈಗ ಒಂದು ಸ ಈಗೇನಪ್ಪ ಅಂತಂದರೆ ಈ ಒಂದು ಶಿವಮೊಗ್ಗ ಡಿಸ್ಟಿಕ್ಕಲ್ಲಿ ಮತ್ತು ಈ ಹಾಸನ ಡಿಸ್ಟಿಕ್ಕಲ್ಲಿ ಮತ್ತೆ ಒಂದು ಸ್ವಲ್ಪ ಈ ಒಂದು ಪೈರಿಕ್ಯುಲಿಯರ್ ರೋಗ ಏನು ಕಡಿಮೆ ಆಗಿತ್ತು, ಒಂದು ಚುಕ್ಕಿ ರೋಗ, ಇದೊಂದು ಮತ್ತೆ ಸ್ವಲ್ಪ ಹೆಚ್ಚಿಗೆ ಒಂದು ಕಾಣಿಸ್ತಾ ಇದೆ ಅಂತ. ಹೀಗಾಗಿ ಈ ಒಂದು ರೇಟಿಗೆ ಒಂದು ಹೈರಾಣಾಗಿದ್ದರು ರೈತರು. ಈಗ ಸ್ವಲ್ಪ ರೇಟು ಕಾಣ್ತಾ ಇದೆ ಅಂತಂದ್ರೆ ಈಗ ಮತ್ತೆ ಈ ವಾತಾವರಣಕ್ಕೆ ಒಂದು ಸಹಜವಾಗಿ ಒಂದು ಕೊಳೆ ರೋಗ ಮತ್ತು ಈ ಒಂದು ಚುಕ್ಕಿ ರೋಗ ಏನೈತಲ್ಲ ಸ್ವಲ್ಪ ಜಾಸ್ತಿ ಆಗಿದೆ. ಹಿಂಗಾಗಿ ಈಗ ಏನಪ್ಪ ಅಂತಂದ್ರೆ ಒಂದು ರೈತರು ಒಂದು ಒಂದು ಶುಂಠಿ ಬೆಳೆನ ಎಷ್ಟೊಂದು ಜೋಪಾನ ಮಾಡಿಕೊಂಡು ಮುಂದಿನ ದಿನದೊಳಗೆ ಒಂದು ರೇಟ್ ಕಂಡ್ರೆ ಭಾಳ ಒಂದು ಉತ್ತಮ ಅಂತ ಹೇಳ್ತಾ.
ಈಗೇನಪ್ಪ ಅಂತಂದ್ರೆ ಒಂದು ಈಗ ನಾನು ತೋರಿಸ್ಕೊಟ್ಟಂಗೆ ಒಂದು ಕೊಳೆ ಮತ್ತು ಬೆಂಕಿ ರೋಗ, ಒಂದು ಚುಕ್ಕಿ ರೋಗಕ್ಕೆ ಯಾವುದೆಲ್ಲ ಒಂದು ಔಷಧನ ಸಿಂಪಡಣೆ ಮಾಡ್ಬೇಕು ಅಂತೇಳಿ ಒಂದು ನಿಮ್ಮ ಕಣ್ಣು ಮುಂದೆನೇ ಒಂದು ಈಗ ನಾನು ಒಂದು ಕೊಳೆಗೆ ಮತ್ತು ಒಂದು ಚುಕ್ಕಿ ರೋಗ ಮತ್ತು ಒಂದು ಬೆಂಕಿ ರೋಗಕ್ಕೆ ಔಷಧನ ಹಾಕ್ತಾಯಿದ್ದೀನಿ. ಈಗ ನಾವೊಂದು ಹಾಕಿದ್ಮೇಲೆ ಒಂದು ಸಿಂಪಡಣೆನೂ ಮಾಡ್ತೇವೆ. ಮತ್ತು ಈಗೇನಪ್ಪ ಅಂತಂದರೆ ಬನ್ನಿ ಸ್ನೇಹಿತರೆ, ಈಗೇನು ತಡ ಮಾಡೋದು ಬೇಡ. ಈಗ ಅಂದ್ರೆ ಮತ್ತೆ ಮಳೆ ಸ್ಟಾರ್ಟ್ ಆಗೋ ಚಾನ್ಸ್ ಐತೆ. ಈಗ ನಾವೊಂದು ಔಷಧನ ಸಿಂಪಡಣೆ ಮಾಡಬೇಕು. ಈಗ ನಾನು ನಿಮಗೊಂದು ತೋರಿಸ್ಕೊಡ್ತೀನಿ. ಏನಂತಂದ್ರೆ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಈಗ ಏನಪ್ಪ ಅಂದ್ರೆ ಸ್ಕ್ರಿಪ್ಟ್ ಮಾಡಬೇಡಿ ದಯವಿಟ್ಟು. ಯಾಕಂತಂದರೆ ನೀವು ಸ್ಕ್ರಿಪ್ಟ್ ಮಾಡಿದರೆ ಯಾವುದೇ ಒಂದು ಕೊಳೆಗೆ ಅಥವಾ ಒಂದು ಬೆಂಕಿ ರೋಗಕ್ಕೆ, ಚುಕ್ಕಿ ರೋಗಕ್ಕೆ ಯಾವ್ದು ಔಷಧ ಹಾಕ್ತೀವಿ ಅಂತೇಳಿ ಗೊತ್ತ ಆಗದೇ ಮತ್ತೆ ಕಮೆಂಟ್ ಮಾಡಿ ಕೇಳಬೇಡಿ ದಯವಿಟ್ಟು. ನಿಮ್ಮ ಕಣ್ಣು ಮುಂದೆನೇ ನಾನು ಈಗೇನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ.
ಹ್ಞೂ ವಾರಕ್ಕೆ ವಾರಕ್ಕೆ ಚೇಂಜ್ ಆಗತ್ತೆ ಅದು.
ಹಾಕಿದ್ರೆ
ಹ್ಞೂ
ಬರ್ತಾ ಅವನ್ನೆಲ್ಲ ಅಳತೆ ಮಾಡ್ಕೊಂತ ಕುಂದ್ರದು ಮತ್ತೆ ಮಾಪು.
ಈಗ ನೋಡಿದ್ರಲ್ಲ ಸ್ನೇಹಿತರೆ, ಈಗ ಏನಪ್ಪ ಅಂತಂದ್ರೆ ಒಂದು ಕೊಳೆ ರೋಗಕ್ಕೆ ಮತ್ತು ಒಂದು ಬೆಂಕಿ ರೋಗಕ್ಕೆ, ಸಾರಿ ಬೆಂಕಿ ರೋಗಕ್ಕೆ ಮತ್ತು ಒಂದು ಚುಕ್ಕೆ ರೋಗಕ್ಕೆ ಏನೈತಲ್ಲ ಬಿ ಎಸ್ ಎಫ್ನವ್ರದ್ದು ಅದೊಂದು ಔಷಧ ಐತಲ್ಲ, ಅದೊಂದು ನೂರು ಎಮ್ ಎಲ್ ಎ ಒಂದು ಬ್ಯಾರಲ್ಗೆ ಹಾಕಬೇಕು. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಒಂದು ಕೊಳೆ ರೋಗಕ್ಕೆ ಏನೈತಲ್ಲ, ಕೊಳೆ ರೋಗಕ್ಕೆ ಎರಡು ನೂರ ಐವತ್ತು ಎಮ್ ಎಲ್ ಎ ಒಂದು ಬ್ಯಾರಲ್ಗೆ ಹಾಕಬೇಕು. ಮತ್ತು ಗಮ್ಮ ನಿಮ್ಮ ಒಂದು ವಾತಾವರಣ ತಕ್ಕಂಗೆ ನೀವು ಒಂದು ನೂರು ಎಮ್ ಎಲ್ ಎ ಗಮ್ಮ ಹಾಕ್ಕೊಂಡ್ರೆ ಹಾಕ್ಬೋದು, ಇಲ್ಲ ಅಂದರೆ ಇಲ್ಲ. ಹಿಂಗಾಗಿ ಇವನ್ನೆಲ್ಲನೂ ಮಿಕ್ಸ್ ಮಾಡಿಕೊಂಡು ಸರಿಯಾಗಿ ಮಿಕ್ಸ್ ಮಾಡಿ ಆನಂತರ ಒಂದು ಸ್ಪ್ರೇ ಮಾಡ್ತೀವಿ. ಬನ್ನಿ ಸ್ನೇಹಿತರೆ, ಈಗೇನಪ್ಪ ಅಂತಂದರೆ ಇದೇ ರೀತಿ ಮುಂದಿನ ಒಂದು ವಿಡಿಯೋದಲ್ಲಿ ಬಂದರೆ ಇದೇ ರೀತಿ ನಿಮ್ಮ ಒಂದು ಸಪೋರ್ಟ್ ಇರಲಿ ಅನ್ಕೋತಾ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೋತಾ ಎಲ್ರಿಗೂ ಟಾಟಾ, ಬಾಯ್ ಬಾಯ್.